ಕಾಫಿ ಪುಡಿ ರೀ, ಕಾಫಿ ಪುಡಿ, ಟೀ ಪುಡಿ ರೀ, ಟೀ ಪುಡಿ. ಏನ್ರಿ ಅಷ್ಟು ದೊಡ್ಡ ಕೆಲಸ ಬಿಟ್ಬಿಟ್ಟು ಈ ಸಣ್ಣ ಕೆಲಸ ಇಟ್ಕೊಂಡಿದ್ದೀನಿ ಅಂತ ತಿಳ್ಕೊಂಡ್ರ? ಏನ್ ಮಾಡೋದು, ಲಾಸ್ ಆಗ್ಬಿಡ್ತು ಕಣ್ರಿ. ಅದಕ್ಕೆ ಈ ಕೆಲಸ ಇಟ್ಕೊಂಡಿದ್ದೀನಿ ನಾನು. ಕಾಫಿ ಪುಡಿಯ ತಗೊಂಡು ಆಂಟಿರು ಕಾಫಿ ಮಾಡ್ಕೊ ಕುಡಿದು ಬಿಟ್ರೆ ಮಲಗಿರೋ ನಿಮ್ ಗಂಡದಿರ್ ಎದುರು ಎಬ್ರಿಸ್ಬಿಟ್ಟು ರೇಸ್ ಮಾಡ್ಬಿಡ್ತೀರಿ ಕಣ್ರಿ. ಅಷ್ಟೆಲ್ಲ ಕಣ್ರಿ, ಹೆಂಗ್ ಹುಡುಗಿರವ್ರಲ್ಲ ಕಾಫಿಯ ಮಾಡ್ಕೊ ಕುಡಿದ್ಬಿಟ್ರೆ ಮಲಗಿರೋ ನಿಮ್ ಬಾಯ್ ಫ್ರೆಂಡ್ನ ಹೇಳಿಸ್ಬಿಟ್ಟು ಚಾಟ್ ಮಾಡ್ಬಿಡ್ತೀರಿ ಕಣ್ರಿ. ಅಷ್ಟೇ ಅಲ್ಲ, ನಾನು ಟೀ ಪುಡಿ ತಗೊಂಡು ಟೀ ಮಾಡ್ಕ ಕುಡಿದ್ಬಿಟ್ರೆ ಯಾಂಕಯ್ಯ ದೊಡ್ಡ ತಿಮ್ಮಣ್ಣ ಮಗ ಮರಣ ಸೊಮ್ಮಣ ತುಂಡಣ ಕೆಂಚಣ ಬೋರಣ್ಣ ಇವರೆಲ್ಲ ಅವರೆಲ್ಲ ಒಂದ್ ಕಟ್ ಬಿಡಿ ಎಕ್ಸ್ಟ್ರಾ ಹೊಡಿತಾರೆ ಕಣ್ರಿ.
ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ. ಅಣ್ಣ, ಹೆಂಗಣ್ಣ 1 ಕೆಜಿ ಕಾಫಿ ಪುಡಿ?
ಇದ್ಯಾನಪ್ಪ ಏಮ ಒಳಗ್ ಗಣಸತ್ ಮುಂಡೆ ಬಂದಂಗ್ ಬತ್ತವನೆ. ಓ ಡಾಕ್ಟ್ರು ಮನ್ ಮಾತ್ರ ಏನಾಯ್ತ ಮುಂಡದ ನಿನಗೆ? ಒಳ್ಳೆ ಹಿಂಗ್ ಬತ್ತಿದೆಯಲ್ಲ ಮೈಳದವ್ರಂಗ.
ಅಣ್ಣ, ಏನಾಯ್ತು ಅಂತಂದ್ರೆ ಮೂಲೆ ಮನೆ ಮಲ್ಲವನ್ಗ ಬೇದಿಯಾಗದೆ ಅಂತ ಫೋನ್ ಮಾಡಿದ್ರು.
ಥೂ ಮುಂಡದ ಹೋಗು.
ನಾನು ಹೋಗಿ ಒಂದೇ ಒಂದು ಇಂಜೆಕ್ಷನ್ ಮಾಡಿ ಎರಡೇಡು ಮಾತ್ರೆ ಕೊಟ್ಟೆ ಕಾರಣ. ಹಾಳಾದದ್ದು ಬೇದಿ ನಿಲ್ತದೆ ಅಂದ್ರೆ ಅವಳ ಜೀವೇ ನಿಂತೋಯ್ತು ಕಾರಣ. ಅಲ್ಲಿರೋ ತುಂಡೈಕ್ಳೆಲ್ಲ ಸೇರಿ ಡಾಕ್ಟ್ರು ಮನ್ಮಾತ್ ಮಾಡದ್ಮೇಲೆ ಮಲ್ಲವ್ ಸತ್ತೋದ, ಡಾಕ್ಟ್ರು ಮನ್ಮಾತ್ ಮಾಡದ್ಮೇಲೆ ಮಲ್ಲವ್ ಸತ್ತೋದ ಅಂತ ಹೇಳಿ ಈಗ ಮುಗ್ಗ ಹೊಡೆದ್ರು ಕಣ. ಅಣ್ಣ ಇಲ್ಲೂ ಹೊಡೆದ್ರು, ಅಣ್ಣ ಇಲ್ಲೂ ಹೊಡೆದ್ರು, ಅಣ್ಣ ಇಲ್ಲೂ ಹೊಡೆದ್ರು ಕಣಣ್ಣ.
ಏ ಮುಚ್ಚ ಮುಂಡದ ಎಲ್ಲ ತೋರ್ಸ್ಬೇಡ, ನೋಡೋಕೈತೆಲ್ಲ.
ತೋರ್ಬಾಗ್ ಜಾಗದಲ್ಲೆಲ್ಲ ಹೊಡೆದ್ರು ಕಣಣ್ಣ.
ಅಲ್ಲ ಕಣ ಮುಂಡದ ಆ ಮಲ್ಲವ ಇವತ್ತ ನಾಳೆನ ಸಾಯ್ವಂಗಿದ್ದ. ಅವಳಿಗೆ ಯಾಕಪ್ಪ ನೀನು ಮಾಡಕ್ ಹೋಗಿದೆ?
ಏನಣ್ಣ
ಇಂಗ್ಲೀಷ್ ಅನ್ನ ಕಣಣ್ಣ, ಇಂಗ್ಲೀಷ್ ಅನ್ನ.
ಹಂಗ ಹೇಳಣ್ಣ, ಜನ ತಪ್ಪು ತಿಳ್ಕೊಬಿಡ್ತಾರ.
ಅಣ್ಣ ಅದ್ ಸರಿ, ಅದು ಸಿಕ್ಕಿದ್ಲೆ?
ಯಾವಳಪ್ಪ?
ಅದೇ ಮೊಟ್ಟೆ ಮಾಡೋ ರತ್ನ
ಸಿಕ್ಕಿದ್ಲು. ಅವಳ ಹತ್ರ ನಿನಗೇನ್ ಕೆಲ್ಸ?
ಅಣ್ಣ. ಅವಳಿಗೆ ನಾನು ನೆನ್ನೆ ಮಾಡಿ ಕಳ್ಸಿದಿ.
ಏನೋ ಮಾಡಿದೆ ಬಿಟ್ಟಿದೆ.
ಆದ
ನಾನಿಲ್ಲಿರುವಾಗ ನೀನ್ ಯಾಕಪ್ಪ ಮಾಡೋಕ್ ಹೋಗಿದೆ?
ಅಣ್ಣ ಇಂಜೆಕ್ಷನ್ ಕಣಣ್ಣ,
ಇಂಗ್ಲೀಷ್ ನಶತ ನೀನೇನು ಮಾಡಿಲ್ಲ.
ಇಂಜೆಕ್ಷನ್ ಮಾಡಿ 3 ಗುಳಿಗೆನೂ ಕೊಟ್ಟೆ. ಅವಳ ಮನಕೈನಾಗವ ದುಡ್ಡು ಕೊಡ್ದ ಹಂಗೆ ಹೊಂಟೋದ್ಲಲ್ಲಣ್ಣ.
ಏ ನನ್ನ ಮಗ ಗುಳಿಗೆ ಇಂಗ್ಲೀಷ್ ಅನ್ನು ಅಂತ ನನ್ನ ರತ್ನನ್ ಮೈಯೆಲ್ಲನ್ನು ಸಾರ್ಬಿಟ್ಟಿರ್ತಾನೆ. ಇರ್ಲಿ ಲೇ ಮನ್ಮತ, ಅವಳ ಬದಲು ದುಡ್ಡು ನಾನು ಕೊಡ್ತೀನಿ ಕಣ.
ತೆಗಿ ದುಡ್ಡು ಅಣ್ಣ, ಒಂದ್ ನಿಮಿಷ ನಿಲ್ಸು. ಅದ್ ಸರಿ, ಅವಳ ದುಡ್ಡ ನೀ ಯಾಕೆ ಕೊಡ್ತಿದೀಯ?
ಅವಳ ದುಡ್ಡ ನಾನೇ ಕೊಡ್ತಿದ್ದೀನಿ ಅಂದ್ರೆ ಅವಳು ನನ್ನ ಸೋದರತ್ತೆ ಮಗಳು ಕಣ, ಅದಕ್ಕೆ ಕೊಡ್ತಿದ್ದೀನಿ.
ಸತ್ತರಿಕೆ ಇಟ್ಮೇಲೆ ಅವರ ಕಾಯಿ. ಅವಳು ನಿನಗೆ ಸೋದರತ್ತ ಮಗಳಾದ್ರ ನನಗೆ ಸೋದರ ಮಾವನ್ ಮಗಳು ಕಲ. ಅವಳು ತಂಟಾಗ ನೀನು ಹೋಗ್ಬೇಡ.
ಲೇ ನಿಮ್ಮಪ್ಪ ನಿನ್ನ ಬಡ್ಡಿಗೆ ದುಡ್ಡು ಕೊಟ್ಟು ಅಷ್ಟೇ ಇಷ್ಟ ಹೋದ್ ಬಡ್ಡಿಗೆ ದುಡ್ಡು ಕೊಟ್ಟು ನಿನ್ನ ಡಾಕ್ಟರ್ ಮಾಡಿಸ್ಬಿಟ್ಟವನೆ. ಆ ಇದ್ರ ಮೇಲೆ ಹಿಂಗಾಡ್ತಿದ್ದೆ ಯಾಕಂದ್ಲ? ಲೇ ರತ್ನನ್ ತಂಟೆಗೆ ಹೋಗ್ಬೇಡ ಕಣ, ಅವಳು ನನ್ನ ಡಾರ್ಲಿಂಗ್ ಆಗವಳು.
ಚಡ್ಡಿ ಕಟ್ಟಕ್ ಬರ್ತಿರ್ಲಿಲ್ಲ, ಚಡ್ಡಿ ಕಟ್ಟಕ್ ಬರ್ತಿರ್ಲಿಲ್ಲ ಡೈಲಾಗ್ ಕಟ್ಗೆ.
ನಿನಗೆ ಚಡ್ಡಿ ಕಟ್ಟಿಗೆ ಬರ್ತಿರ್ಲಿಲ್ಲ, ನೀನೇನ ಹಿಂಗಾಡ್ತೀಯ?
ಅದ್ ಸರಿ, ನನಗೇನೋ ಚಡ್ಡಿ ಕಟ್ಟಕ್ ಬರ್ತಿರ್ಲಿಲ್ಲ, ನೀ ಏನ್ ಮಾಡ್ತಿದ್ದೆ? ಎರಡು ಮೂಗಲು ಗೊಣ್ಣಿಯ ಸುರ್ಸ್ಕೊಂಡು ಅದ್ರಲಾರ್ದು ಬಾಯ್ಲೆ ತಿನ್ಕೊಂಡು ಈ ಬೀದಿಲಿ ನಾಯಿ ತೀರ್ಕ್ ಹೋದ್ರ ಆ ಬೀದಿಲಿ ಸಿದ್ದಣ್ಣ ಅಂಗಡಿ ತಕ್ ಬತ್ತಿದ್ದೆ. ನಿಮ್ಮವ್ವ ಎಲ್ಲಿ ಆದಳಿ ಊರೊಳಕ್ ಹೋದ್ರ ನನ್ ಮರ್ಯಾದೆ ಓದ್ದು ಅಂತ ಹಿಡ್ಕೊಂಡು ಒಟ್ಟು ಕರ್ಕ ಬತ್ತಿದ. ನೀನು ನನ್ಗೇ ನ್ಯಾಯ ಹೇಳ್ತೀಯಲ್ಲ ವೀರಭದ್ರ.
ಲೇ ನಾನು ನಾಯಿ ಆದ್ರೂ ಆಯ್ತೀನಿ, ಕಜ್ಜಿ ನಾಯಿ ಆದ್ರೂ ಆಯ್ತೀನಿ, ನಿನಗದು ಬೇಕಾಗಿಲ್ಲ. ರತ್ನ ನನ್ನ ಡಾರ್ಲಿಂಗ್ ಕಣ.
ಏ ರತ್ನ ನಿಂಗ್ ಡಾರ್ಲಿಂಗ್ ಆದ್ರೆ ರತ್ನ ನನ್ನವಳು ಕಲವಳ ತಂಟೆಗೆ ಹೋಗ್ಬೇಡ.
ಏ ನನ್ನ ಹೆಂಡತಿ ಆಗೋಳು ಕಣ.
ಏ ರತ್ನ ನನ್ನ ಮಡದಿ ಆಗೋಳಕನ.
ಏ ರತ್ನ ನನ್ನ ಮಕ್ಕಳ ತಾಯಿ ಆಗೋಳು ಕಣ.
ಏ ರತ್ನ ನಮ್ಮ ಸೊಸೆಗಳು ಕಲ.
ಏ ರತ್ನ ನನ್ನವಳು ಕಣ.
ಏ ರತ್ನ ನನ್ನ ಒಳಕಲ.
ಏ ರತ್ನ ನನ್ನವಳು ಕಣ.
ಏ ರತ್ನ ನನ್ನ ಒಳಕಲ.
ಏ ರತ್ನ ನನ್ನವಳು ಕಣ.
ಏ ರತ್ನ ನನ್ನ ಒಳಕಲ. ಅವಳ ತಂಟೆಗೆ ಹೋಗ್ಬೇಡಕಲ್ಲ.
ಏ
ಏ ಆ ತಂಡಕ್ಕೆ ಹೋಗ್ಬೇಡ ಕಣ.
ಮುದವುಗಳ ಕಾಡ್ ಹಂದಿಗಳಿದ್ದಂಗಿದ್ದೀರಾ, ಇದ್ಯಾಕ್ರಲ್ಲ ಹಿಂಗ್ ಕಿತ್ತಾಡ್ತಾ ಇದ್ದೀರಾ? ಏನ್ರಲ್ಲ ಆಯ್ತು?
ನೋಡು ರತ್ನ, ರತ್ನ ನನ್ನವಳು ಅಂತ ಹೇಳಿದ್ರೆ ನನ್ನವಳು ಅಂತ ಹೋದ ಮಾಡ್ತಾವನ.
ರತ್ನ ನೋಡು, ಇವನೇ ಅಂದೆ ಈಗ ಅಂದೆ ಅನ್ನಲ್ವಾ? ಏ ರತ್ನ ಈ ಕಡೆ ಬಾ.
ಏ ರತ್ನ ಈ ಕಡೆ ಬಾ.
ಏ ರತ್ನ ಈ ಕಡೆ ಬಾ.
ಏ ರತ್ನ ಈ ಕಡೆ ಬಾ, ಒಂದ್ ಮಾತು ಕೇಳ್ಬೇಡ. ಏ ಈ ಕಡೆ ಬಾ.
ಮಕ್ಕಳ ಏನೋ ಬಂದಿದ್ದು ನಿಮ್ಗೆ? ಒಳ್ಳೆ ಹಂದಿ ನಾಯಿ ಕಿತ್ತಾಡ್ದಂಗೆ ಕಿತ್ತಾಡ್ತಾ ಇದ್ದೀರಲ್ಲ, ಒಂದು ಹೆಣ್ಣಾಗ ಎರಡು ಗಂಡ ಕಿತ್ತಾಡ್ದಂಗೆ ಕಿತ್ತಾಡ್ತಾ ಇದ್ದೀರಲ್ಲ ಮುಂಡ್ಯಾವ.
ಏ ಮನ್ಮಥ, ನಿಮ್ಮ ಅಪ್ಪ ಏನೋ ನಾಯಿಗೆ ಅಂತ ನನಗೆ ಸರಿಯಾಗಿ ಕೇಳಲೇ.
ಅದೇ ನೀನೇ ಕೇಳ.
ಏ ಬೊಡಿದೆ, ಅವನು ನಿಮ್ಮಪ್ಪ ಕಣ, ಅದ್ ನೀನೇ ಕೇಳ್ಬೇಕು.
ನಮ್ಮ ಅಪ್ಪ ಆದ್ರೆ ನಿನಗೆ ನಾಯಿ ಅಂತ ಇರೋದಕ್ಕ ನೀ ಕೇಳ.
ಬರೀ ನಾಯಿ ಎಲ್ಲ ಕಲ್ಲ ನೀನು, ಕಂತ್ರಿ ಕಜ್ಜಿ ನಾಯಿ ನನ್ನ ಮಗ ನೀನು.
ನಾನು ಕಂತ್ರಿ ಕಜ್ಜಿ ನಾಯಿ.
ಹಾ
ಬೋ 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 ಬೋ.
ಮುಂಡದ ಈ ತರ ಡೈಲಾಕ
ಯಾಕೋ ನಾಯಿ ತರ ಬೊಗಳ್ತಾ ಇದೀಯಾ?
ಮ್ಯೂಸಿಕ್ ಗ್ಯಾಪ್ ಕೊಡು.
ಯಾಕೋ ನಾಯಿ ತರ ಬೊಗಳ್ತಾ ಇದೀಯಾ?
ನೀನು ಹೇಳ್ದಲ್ಲಪ್ಪ ನಾಯಿ ಅಂತ, ಅದಕ್ಕೆ ಬೊಗಳ್ತಾವನೆ.
ಈ ತರ ಡೈಲಾಕ ರಾತ್ರಿ ನಮ್ಮೂರಲ್ಲಿ ನಾಟಕದಲ್ಲಿ ವಿಲನ್ ಹೇಳ್ತಿದ್ದ.
ನೀ ಬಂದಲ್ಲಪ್ಪ.
ಸರಿ ಕಣಪ್ಪ, ನಾಟಕದಲ್ಲೇನೋ ಆ ಮೋಟಿ ಕರಿಯಪ್ಪನ ಮಗ ಉಪೇಂದ್ರ ಹೇಳ್ತಿದ್ನ, ನೀನೇ ಬಂದಲ್ಲಪ್ಪ ನನ್ನ ಪಾಲಿಗೆ ವಿಲನ್ ಆಗಿ. ಆ ಸರಿ ರತ್ನ, ಬೈಲಿ.
ಹಾ, ನೀನೇ ಇತ್ತ ಬಾ, ಅತ್ತಾಗೋರವ್ರು.
ಅತ್ತಾಗ ಅತ್ತಾಗ ಕರ್ಕೋ ಹೋಗು.
ಆಯ್ತು ನಿಂತ್ಕೋ.
ಇರ ಮೂದವಿದೆ ಬರೀ ಆತ್ರುವೆ ಇದಕ್ಕೆ ಏನ?
ಬೈಲೆ.
ನೀ ಹೇಳ್ತಾವ ನೋಡ.
ಎಲ್ಲಾರು ನೋಡಿಲ್ಲಿ ಅಪ್ಪ ಮಕ್ಕ, ಈ ನನ್ನ ಮಕ್ಕ ಇಬ್ರು ಸರಿ ಇಲ್ಲ ನೋಡಿಲ್ಲ.
ಹಾ ಹಾ
ಅವನಲ್ಲಿ ಗಡಬ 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 ಇವ ಇವ ಒಂಡ್ರಗಪ್ಪ ಇದ್ದಂಗ ಅಲ್ಲಿ ಪಕ್ಕದಲ್ಲಿ
ಹಾ ಹಿಂಗ್ ತಿರ್ಕೊಂಡು ಹೇಳ.
ಏನು
ನಿಂತವನಲ್ಲ ಅಮ್ಮ ಬುತ್ತಿ ಗಿಡ್ಡ ಓದಿ ಕೇಳ್ತಿದ್ದಂಗೆ.
ಹಾ
ಕೇಳಿಸ್ತಾ ಇದ್ದ?
ಈ ನನ್ನ ಮಕ್ಕ ಇಬ್ರು ಸರಿ ಇಲ್ಲ.
ಹಾ
ಇಬ್ಬರು ಕೈಲಿ ಏನಾರು ಸಿಕ್ಕಿದ್ರೆ ಹಳ್ಳಿ ತಕ್ಕೆ ತಗೊಂಡೋಯ್ತಾರ.
ಹಾ
ಕೇಳಿಸ್ತಾ ಇಲ್ಲ.
ಸಿಕ್ಕು ಬೇಡ ಇವ್ರ ಕೈಲಿ, ನಾನು ಹೋಗಿರ್ತೀನಿ, ಬೇಗ ಬಂದ್ಬಿಡು.
ಹ್ಮ್ ಹ್ಮ್
ಬರ್ಲಾ ಬರ್ಲಾ ಚಿನ್ನಿ?
ಹಾ ಆಯ್ತು ಹೋಗು.
ಮತ್ತೇನ?
ಲೇ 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 ವೀರಭದ್ರ, ಲೋ ನನ್ನ ಮಗನೇ ಹಿಡ್ಕೊಳ, ಅವನು ಬಡ್ಡಿ ದುಡ್ಡು ಕೊಡ್ಬೇಕು.
ಏನ್ ಬಡ್ಡಿ ದುಡ್ಡು ಬಡ್ಡಿ ದುಡ್ಡು ಸತ್ಯ. ಸುಮ್ ಇರು. ಎಲ್ಗೋದನು ಹಂಗೂ ಕೊಡ್ನಿಲ್ಲ ಅಂದ್ರೆ ಅವ್ರ ಅಣ್ಣಂದು ಹೆಂಗಿರು ತಾಟ್ರದೆ. ಸುಮಾರು ದಿನದಿಂದ ಮಳಿರ್ನಿಲ್ಲ. ಹೆಂಗೋ ದೇವೇಂದ್ರ ಈಗ ಊದವನೆ ರೋಟ್ರಿ ಓಡಿಸ್ಕೊಂಡು ಬಡ್ಡಿ ವಜಾ ಹಾಕಮ್ಮ ಸುಮ್ಗಿರು.
ಕೊಡ್ತಾನ
ನೀ ಯಾಕೆ ಈ ಪಾರ್ಟಿ BP ರೇಜ್ ಮಾಡ್ಕಂದೀಯ? ನಿನ್ನೆ ಬೆಳಗಾನ ನಿದ್ಗೆಟ್ಬಿಟ್ಟು ಒತ್ತಾರ ಕರ್ಕೋಗಿ ಇಂಜೆಕ್ಷನ್ ಮಾಡವನಿ, ಇನ್ ಯಾಕೆ BP ರೇಜ್ ಮಾಡ್ಕಂದೀಯ?
ಕೊಡ್ತಾನ ಕೊಡ್ತಾನ ಕಣಪ್ಪ, ಪ್ಲಾಸ್ಟಿಕ್ ಚೊಂಬ.
ನಿಂದೇನ
ಏ ರತ್ನ, ನೀನೇನೀಗ ಅಳ್ಳಾಡ್ಸ್ತಾ ನಿಂತೀರ? ನಿಂದಲ್ಲಿ ದುಡ್ಡು, ಬಡ್ಡಿ ದುಡ್ಡು ಮಡ್ಗೋ, ಇವತ್ತೇ ಬೇಕು ನನಗೆ. ಇತ್ತೀಚೆಗೆ ದುಡ್ಡಿಗೆ ಭಾರಿ ತೊಂದರೆ ಆಗದ.
ಮಡಗು ಅಂತಂದ್ರೆ ಕಂಕ್ಲೆಲ್ಲ ಸಿಗಾಕ ಬಂದಿರ್ತೀನಿ. ಈಗ ನನ್ ತಾವಿಲ್ಲ, ನಾಳೆ ಕೊಡ್ತೀನಿ ಹೋಗೋ.
ಆಗುದಿಲ್ಲ, ಈಗಲೇ ಕೊಡ್ಬೇಕು.
ಅಪ್ಪೋ, ಆ ಏನ್ ಮಗುವ ನಿಂತಲ್ಲೇ ಮಡ್ಗು ಮಡ್ಗು ಅಂದ್ರೆ ಅದು ಏನು ಮಡ್ಗದು? ಇವತ್ತಲ್ಲ ನಾಳೆ ಕೊಡ್ತಾಳೆ ಇರು.
ಕೊಡ್ತಾಳೆ ಕೊಡ್ತಾಳೆ ಕಣಪ್ಪ. ನನ್ನ ಮಗನೇ, ನೀನು ಹುಟ್ಬೇಕಾದ್ರೆ ಆ ಗೋಮಟಪ್ಪನ್ಗೆ ಹರಕೆ ಕಟ್ಕ ಇದೆ, ನನ್ನಂತ ಸೂರ್ನಂತ ಗಂಡು ಸುಡ್ತಾನೆ ಅಂತ.
ಏನಂತ್ಲಪ್ಪ?
ಒಳ್ಳೆ ಆನೆ ಒಟ್ಟಲ್ಲಿ ಒಳ್ಳೆ ಸೂಲಂಗಿ ಹುಟ್ಟಂಗೆ ಹುಟ್ಟುಬಿಟ್ಟಲ್ಲ ನನ್ನ ಮಗನೇ.
ಹೌದಪ್ಪ ಹೇಳು.
ಕೊಡ್ತಾಳೆ ಹೋಗಪ್ಪ,
ಓ, ಇವತ್ತಲ್ಲ ನಾಳೆ ಕೊಡ್ತಾಳೆ ಇರು. ಅದ್ಯಾಕೆ ಹಿಂಗಾಡಿಯ? ನಾನು ಈಸ್ಕ ಬತ್ತೀನಿ, ನೀನಾಡೆ.
ಕೊಡ್ತಾಳೆ ಕೊಡ್ತಾಳೆ.
ಕೊಡ್ತೀನಿ ಹೋಗು, ನಿಮ್ಮ ಮಗನ ಕೈಲಿ ಕೊಡ್ತೀನಿ.
ನೋಡೋ ನೋಡೋ, ನೀನ್ ತೊಳಕು ಬಳಕ ತೋರಿಸಿ ನಾನು ಮಗನ ಹಂಗೇ ಕಳಿಸ್ಬಿಟ್ಟಿಯ.
ಹಾ ಹಾ, ಏನಿಲ್ಲ,
ಲೇ ಮಗನೇ, ಇವಳೇನಾರ ಕೊಡ್ನಿಲ್ಲ ಅಂತಂದ್ರೆ ಈ ತಿಪ್ರೇಗೌಡನ ದೊಡ್ಡಿಲಿ ಮೊಟ್ಟೆ ಮಾರಕ್ಕಿಲ್ದಂಗೆ ಮಾಡ್ಬಿಡ್ತೀನಿ. ಕೊಟ್ರೆ ಈಸ್ಕ ಬಾ, ಕೊಡ್ನಿಲ್ಲ ಅಂತಂದ್ರೆ ಎದಾಕ ಬಾ, ಇಬ್ರಲ್ಲಿ ಒಬ್ಳಿಗೆ ಆಯ್ತಾಳೆ. ನಾ ಬರ್ತೀನಿ.
ಈಸ್ಕ ಬತ್ತೀನಿ ನಡಿಯಪ್ಪ ನೀನು.
ಇಬ್ರಲ್ಲಿ ಒಬ್ರಿಗಾಯ್ತು.
ರತ್ನ ನೋಡ್ದ ನಮ್ಮ ಅಪ್ಪನಿಗೆ ಹೆಂಗ್ ನೈಸ್ ಮಾಡಿ ಕಳಿಸ್ತಿ.
ಹಾ
ನಮ್ಮಪ್ಪ ಬಡ್ಡಿಗೆ ದುಡ್ಡ ಕೊಟ್ಟು ಕೊಟ್ಟು ಒಳ್ಳೆ ದುಡ್ಡು ಮಾಡಿ ಮಡ್ಗವನೆ.
ಹಾ ಹಾ
ನೀನೇನಾದ್ರೂ ನನ್ನ ಮದುವೆ ಆದ್ರೆ ನಾನೇ ರಾಜ, ನೀನೇ ರಾಣಿ ರತ್ನ.
ಹಾ, ಅಲ್ಲ, ದುಡ್ಡು ಮಾಡಿಟ್ಟಿರೋದು ನಿಮ್ಮಪ್ಪ. ನಿನ್ನನ್ ಮದ್ವೆ ಆಗಕ್ಕಿಂತ ನಿಮ್ಮ ಅಪ್ಪನೇ ಆಗ್ಬಿಟ್ರೆ ಆಯ್ತದಲ್ಲ ಅಂತ
ಅಪ್ಪನಾಗೋಕೆ ಅಪ್ಪನಾಗ ವಯಸ್ಸಲ್ಲ ರತ್ನ, ನನ್ನನ್ನಾಗ ವಯಸ್ಸು.
ಹಂಗಂತೀಯ? ಆಹಾ, ಹೋಗ್ಲಿ ಬಿಡು, ಹೆಂಗಿದ್ರು ನಿಮ್ಮ ಅಪ್ಪನಿಂದ ಪಾರ್ ಮಾಡಿದ್ಯಾ ಅಂತಂದ್ಮೇಲೆ ಇನ್ಯಾರನ್ನ ಮದ್ವೆ ಆಗಕ್ ಸಾಧ್ಯ? ನಾನ್ ನಿನ್ನೆ ಮದ್ವೆ ಆಗ್ತೀನಿ, ಸರಿನಾ?
ಆಯ್ತು ರತ್ನ, ಇದೇ ಖುಷಿಲಿ ಒಂದು ಪ್ರೇಮ ಚೆಲ್ಲಾಡದ ರಾಗ ಆಡಿ ಕೂಡ್ದಿ ಕುಪ್ಪಳಿಸ್ಬಿಡೋಣ ರತ್ನ.
ಹ್ಮ್.